ಸರ್ ನಮಸ್ಕಾರ, ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ನಾವು ಮೂಲತಃ ಹೆಸರುಘಟ್ಟದಿಂದ ಬರ್ತಾ ಇದ್ದೀವಿ. ಸುಮಾರು ಏನಿಲ್ಲ ಅಂದರೂ ಒಂದು 60 ಕಿಲೋಮೀಟ್ರ್ ಡಿಸ್ಟೆನ್ಸು ನಮ್ಮೂರಿಂದ ಇಲ್ಲಿಗೆ. ನಮ್ಮ ಇವರು ನಮ್ಮ ತಾಯಿಯವರು ಗೌರಮ್ಮ ಅಂತ ಹೇಳ್ಬಿಟ್ಟು. ಸೊ ಇವ್ರಿಗೆ ಮುಖ್ಯವಾಗಿ ಕಾರಣ ಏನಂತಂದರೆ ಇವ್ರಿಗೆ ಲಂಗ್ಸ್ ಪ್ರಾಬ್ಲಮ್ ಇತ್ತು, ಉಸಿರಾಟದ ತೊಂದರೆ ಅಂತ ಕರಿತೀವಿ ನಾವು. ಸೊ ಉಸಿರಾಟದ ತೊಂದರೆ ಇತ್ತು. ಆಮೇಲೆ ಹಾರ್ಟ್, ಹೃದಯ ಸಂಬಂಧಿಗೆ ಹಾರ್ಟ್ ಬ್ಲಾಕೇಜಸ್ ಇತ್ತು. ಸೊ ಇದು ನಾವು ಫಸ್ಟು ನಾವು ಎರಡು ವರ್ಷದಿಂದ 2.5 ವರ್ಷದಿಂದ ನಾವು ಅಡ್ಮಿಟ್ ಮಾಡಿದ್ವು. ಎಲ್ಲಿ ಅಡ್ಮಿಟ್ ಮಾಡಿದ್ವು ಅಂದರೆ ESI hospital ಬೆಂಗಳೂರಿನಲ್ಲಿ ರಾಜಾಜಿನಗರದಲ್ಲಿ ಅಡ್ಮಿಟ್ ಮಾಡಿದ್ವು. ಸೊ ಅಲ್ಲಿ ನಾವು 2.5 ವರ್ಷದಿಂದ ನಾವು ತೋರಿಸ್ತಾ ಇದ್ವು, ಏನು ಗುಣಮುಖ ಆಗಲಿಲ್ಲ, ಏನು ಅವರು ರಿಸಲ್ಟ್ ಏನೂ ಕೊಡಲಿಲ್ಲ.
ಏನು ಕಂಡಿಡಿಯೋಕ್ಕಾಗಲ್ಲ ಅಂದರು.
ಬರೀ ಇವರು ಮೆಡಿಷನ್ ತಿಂತಾನೆ ಇದ್ರು. ಇನ್ನೂ ಮೆಡಿಷನ್ ತಗೊಂಡಷ್ಟು ಇನ್ನೂ ಜಾಸ್ತಿನೇ ಆಗೋದು ಹೊರತು ಕಮ್ಮಿ ಅಂತೂ ಯಾವತ್ತೂ ಆಗಿಲ್ಲ, ನಾವು ಯಾವತ್ತೂ ನೋಡೇ ಇಲ್ಲ ನಾವು. ಸೊ ಕೊನೆಯದಾಗಿ ಫೈನಲಾಗಿ ನಾವು ಇದೇ ಥರನೇ ನಾವು ವಿಡಿಯೋಸ್ಗಳು ನೋಡ್ತಾ ಇದ್ವು ಯೂಟ್ಯೂಬ್ನಲ್ಲಿ. ಈ ಥರ yogavana betta ಗುರೂಜಿ ಅವ್ರದ್ದು ಸುಮಾರು ವರ್ಷಗಳ ಹಿಂದೆನೇ ನೋಡ್ತಾ ಇದ್ವು ನಾವು, ಗುರೂಜಿ ಇರಬೇಕಾದ್ರೂ ನೋಡ್ತಾ ಇದ್ವು ನಾವು. ಬಟ್ ನಾವೇನಂತಂದರೆ ಆಯುರ್ವೇದ ಅಂತಂದರೆ ಏನೋ ಅಂದ್ಕೊಂಡಿದ್ವು ನಾವು, ಅದೆಲ್ಲ ಏನು ವಾಸಿ ಆಗಲ್ಲ, ಕ್ಯೂರ್ ಆಗಲ್ಲ, ಸುಮ್ಮನೆ ಏನಕ್ಕೆ ತೋರಿಸ್ಬೇಕು, ಸುಮ್ಮನೆ 15 ದಿವಸ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಉದಾಸೀನ ಮಾಡಿದ್ವು. ಸೊ ಆದ್ರೂ ಕೊನೆಯದಾಗೆ ಈ ನಾವು ನೋಡ್ಬೋದು ಅನಿಸ್ತದೆ, ಇಲ್ಲಿ ಒಂದು ವರ್ಡ್ ಏನೋ ಹಾಕಿದಾರೆ ಅಲ್ಲಿ ಕೆಳಗಡೆ, ಯಾವ ರೋಗ ವಾಸಿ ಆಗದಿಲ್ಲದವರೇನೆ ಇಲ್ಲಿಗೆ ಬರೋದು ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕವ್ರೆ. ಸೊ ಅದೇ ಥರನೇ ನಾವು ಕೊನೆಯದಾಗಿ ಫೈನಲ್ ಆಗಿ ಇದು ಒಂದು ನೋಡ್ಬಿಡೋಣ ಆಯುರ್ವೇದ ಅಂತಂತ ಹೇಳ್ಬಿಟ್ಟು ಇಲ್ಲಿ ನಾವು ಯೋಗವನ ಬೆಟ್ಟಕ್ಕೆ ಇಲ್ಲಿ ಬಂದ್ವು. ನಾವು ಬಂದು ನಮಗೆ ನೋಡಿ ನಮ್ಮ ತಾಯಿಯವ್ರ ಕಾಲು ನೋಡ್ಬೋದು ನೀವು, ಇವ್ರದ್ದು ನೋಡಿ ಫುಲ್ಲು ಊತ ಇತ್ತು ಕಾಲು, ಫುಲ್ಲು ರಬ್ಬರ್ ಆದಂಗೆ ಆಗಿತ್ತು, ಫುಲ್ಲು ಊತ ಇತ್ತು.
ರಬ್ಬರ್ ಆಗ್ಬಿಟ್ಟಿತ್ತು, ರಬ್ಬರ್ ಥರ ಆಗ್ಬಿಟ್ಟಿತ್ತು. ಇದು ಹಿಂಗೆ ಮುಟ್ಟಿರೆ ಇದು ಕಲ್ಲು ಚಾಣ ಮುಡ್ತಂಗೆ ಆಗೋದು, ಕಾಲು ಬಟ್ಟೆ ಹಿಂಗೆ ಒಳ್ಳೆ ಗಟ್ಟು ಇದು ಗುಡಾಣ ಇದ್ದಂಗೆ ಇತ್ತು ಅದು.
ಆಮೇಲೆ ಹೊಟ್ಟೆ ಬಂದು ಫುಲ್ಲು ಉಬ್ಬರ ಇತ್ತು, ಕಲ್ಲಿದ್ದಂಗಿತ್ತು. ಸೊ ಇವಾಗ ನಾವು ಬಂದು ಇಲ್ಲಿಗೆ 1.5 ತಿಂಗಳಾಗಿದೆ, 1.5 ತಿಂಗಳಾಗಿದೆ.
ಈ ಬಟ್ಟೆನೇ ಇಕ್ಕೊಳಕ್ ಆಗ್ತಿರ್ಲಿಲ್ಲ. ಆಮೇಲೆ ಈ ಬೆನ್ನು ಹಿಂದೆಗಡೆ ಇದು ಕಬ್ಬಣ ಮುಡ್ತಂಗೆ ಆಗೋದು, ಹಿಂದೆಗಡೆ ಕಬ್ಬಣ.
1.5 ತಿಂಗಳಲ್ಲಿ ನೀವೇ ನೋಡ್ಬೋದು ನೋಡಿ ಕಾಲೆಲ್ಲ ಎಷ್ಟು ಶಿಂಕಾಗಿದೆ. ತಿರ್ಗಾ ಆಮೇಲೆ ಹೊಟ್ಟೆಲಿ ಏನೂ ಇಲ್ಲ, ಹೊಟ್ಟೆ ಸಾಫ್ಟ್ ಆಗಿದೆ ಇವಾಗ. ಸೊ ಹಂಗಾಗಿ ನಮಗೆ ಖುಷಿ ಆಗ್ತಾ ಇರೋದು ಏನಂತಂದರೆ ಈ ಆಯುರ್ವೇದದಿಂದ ಗಿಡಮೂಲಿಕೆಯಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ನಾವು ರಿಯಲ್ ಫ್ಯಾಕ್ಟ್ರೇ ನಾವು ಹೇಳ್ತಾ ಇರೋದು, ನಾವು ಇದರಲ್ಲಿ ಯಾರೂ ಹೇಳ್ಕೊಟ್ಟಿರೋದಿಲ್ಲ, ಏನಿಲ್ಲ. ನೀವೇ ನೋಡ್ತಾ ಇದ್ರಲ್ಲ ಎದುರುಗಡೆನೆ ನೋಡಿ. ನಾನು ಇದು ನಂಬಿರಲಿಲ್ಲ, ನಾನು ನಿಜವಾಗ್ಲೂ ಆಯುರ್ವೇದನೇ ನಾನು ನಂಬಿರಲಿಲ್ಲ ನಾನು. ಸೊ ಹಂಗಾಗಿ ಇವಾಗ ಇವ್ರದ್ದು ನಮ್ಮ ತಾಯಿಯವ್ರದ್ದು 1.5 ತಿಂಗಳಲ್ಲಿ ರಿಸಲ್ಟು ನೋಡಿದ ಮೇಲೇ ನಮಗೆ ಗೊತ್ತಾಗಿದ್ದು. ನೋಡಿ ಯಾವ ಥರ ಫುಲ್ಲು ಕಾಲೆಲ್ಲ ಶಿಂಕಾಗಿದೆ, ಏನೂ ಇಲ್ಲ ಇವಾಗ. ಸೊ ಊತ ಎಲ್ಲ ಕಮ್ಮಿ ಆಗಿದೆ. ಇವಾಗಲೂ ನಮಗೆ ಮೇಡಮ್ ಅವರು ಭರವಸೆ ಕೊಟ್ಟವ್ರು ನಮಗೆ, ಇನ್ನು 1 ತಿಂಗಳಲ್ಲಿ ಆಕ್ಸಿಜನ್ ಇಲ್ದಂಗೆ ಮಾಡ್ಕೊಂಡು ನೀವು ಆರಾಮಾಗಿ ಇಲ್ಲಿ ಕರ್ಕೊಂಬತ್ತೀರ ನಿಮ್ಮ ತಾಯಿನ ಅಂತ ಹೇಳವ್ರೆ. ನಮ್ಗೆ ಅದೇ ಖುಷಿ ವಿಚಾರ. ಆಮೇಲೆ ಇಲ್ಲಿನ ಸ್ಟಾಫ್ಗಳು ಅಷ್ಟೇ ತುಂಬ ಮುತುವರ್ಜಿಯಿಂದ ಕಾಳಜಿಯಿಂದ ವಹಿಸ್ಕೊಂಡು ಚೆನ್ನಾಗಿ ಕಾಣ್ತಾರೆ ನಮ್ಮನ್ನು. ಯಾವುದೇ ಫೋನ್ ಕಾಲ್ ಆಗಿರ್ಬೋದು, ಏನಾದರೂ ಫೋನ್ ಮಾಡಿದ್ರೆ, ಏನಾದರೂ ಕೆಲವೊಂದು ಮೆಡಿಸಿನ್ಸ್ಗಳು ಏನಾದರೂ ಡೌಟ್ ಇದ್ದರೆ ನೀಟಾಗಿ ಕ್ಲಿಯರ್ ಮಾಡಿಕೊಡ್ತಾರೆ. ಸೊ ಹಂಗಾಗಿ ನಮ್ಗೆ ಇಲ್ಲಿ ಮುಖ್ಯವಾಗಿ ನಮಗೆ ಸ್ಟಾಫ್ಗಳು ಸಹಕಾರನೂ ತುಂಬ ಚೆನ್ನಾಗಿದೆ.
ಆಮೇಲೆ ಇನ್ನೊಂದು ಹೇಳ್ಬೇಕಂತಂದರೆ ನಮಗಿಲ್ಲಿ ಚೆನ್ನಾಗಿ ನೋಡ್ತಾರೆ. ಪ್ಲಸ್ಸು ಏನಂತಂದರೆ ಆಯುರ್ವೇದ ಇದನ್ನು ಎಲ್ಲರೂ ನಂಬಬೇಕು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಸೊ ಹಂಗಾಗಿ ಮುಖ್ಯವಾಗಿ ಕೆಲವೊಬ್ಬರು ಜನಗಳು ಅನ್ಕೊಂತಾರೆ ಸೈಡ್ ಎಫೆಕ್ಟ್ ಆಗ್ತದೆ, ಅದಾಗ್ತದೆ, ಇದಾಗ್ತದೆ ಅಂತ. ನಾನು ಹೇಳೋದು ಒಂದೇ ಒಂದು, ಇಂಗ್ಲೀಷ್ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಆಗ್ತದೆ ಹೊರತು ಆಯುರ್ವೇದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ಇದು ನಮ್ಮ ತಲತಲಾಂತರ ಕಾಲದಿಂದ ಬಂದಿರೋದು ಆಯುರ್ವೇದನೇ ಹೊರತು ಇಂಗ್ಲೀಷ್ ಮೆಡಿಷನ್ ಅಲ್ಲ. ಫಸ್ಟ್ ಬಂದಿರೋದೇ ಇಂಗ್ಲೀಷ್, ಇದು ಆಯುರ್ವೇದ ಮೆಡಿಷನ್ನು, ಅದಾದಮೇಲೆ ಬಂದಿರೋದೇ ಇಂಗ್ಲೀಷ್ ಮೆಡಿಷನ್ನು. ನೋಡಿ ಇವಾಗ ಅಷ್ಟು ತಗೊಂಡಿದ್ದೀವಿ, ಯಾವ ಸೈಡ್ ಎಫೆಕ್ಟು ಇಲ್ಲ. ನಮ್ಮ ತಾಯಿಯವರು ನಮ್ಮ ಅದೃಷ್ಟ ಏನಂತಂದರೆ 2 ವರ್ಷದ ಹಿಂದೆನೇ ಕರ್ಕೊಂಬಂದಿದ್ರೆ ನಾವು ಇಲ್ಲಿಗೆ ಇಷ್ಟೊತ್ತಿಗೆ ಫುಲ್ಲು ಗುಣಮುಖ ಆಗಿರೋರು, ನೆಮ್ಮದಿಯಾಗಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಎಲ್ಲರ ಥರ ಓಡಾಡಿರೋರು. ಸೊ ನಾವು ಇದಕ್ಕೆ ನಾವು ತುಂಬ thanks ಹೇಳ್ತೀವಿ. ನಾವು ಮೇಡಮ್ಗಾಗಲಿ, ಸ್ಟಾಫ್ಗಾಗಲಿ, ಇಲ್ಲಿರೋ ಡಾಕ್ಟರ್ಸ್ಗಾಗಲಿ ನಾವು ತುಂಬ ಖುಷಿ ವಿಚಾರ ಅಂದರೆ ಚೆನ್ನಾಗಿ ಇದು ಮಾಡ್ತಾರೆ, ಕೋಪ್ರೇಟ್ ಮಾಡ್ತಾರೆ. ಸೊ ಅದೇ ನಮಗೆ ಇಲ್ಲಿ ಖುಷಿ ವಿಚಾರ ಏನಂತಂದರೆ ಧೈರ್ಯ ಆಗೋಂಥ ಗುಣ ಇಲ್ಲಿ ಐತೆ ಈ ಯೋಗವನ ಬೆಟ್ಟದಲ್ಲಿ. ಯೋಗವನ ಅಂತಂದ್ರೆ ಆ ಬೆಟ್ಟ ಆ ಹೆಸ್ರೇನೇ ಐತೆ ನಿಮ್ಗೆ, ಅದ್ರೊಳಗೇನೆ ನಮ್ಗೆ ಇಲ್ಲಿ ಬಂದರೆ ಖಂಡಿತವಾಗ್ಲೂ ಒಂದು ಯೋಗ ಸಿಕ್ಕೇ ಸಿಗ್ತದೆ ಅನ್ನೋ ನಂಬಿಕೆ ಐತೆ. ದಯವಿಟ್ಟು ಯಾರ್ಯಾರು ಗುಣಮುಖ ಆಗಿಲ್ಲ ದಯವಿಟ್ಟು ಇಲ್ಲಿಗೆ ಬನ್ನಿ, 100ಗೆ 200% ರಿಸಲ್ಟ್ ಸಿಗ್ತದೆ ಅನ್ನೋದು ನಮ್ಮ ನಂಬಿಕೆ. ಇದು ಇದೇ ರಿಯಾಲಿಟಿ ನಾವು ಹೇಳ್ತಾ ಇರೋದು ಇದು.